ಸೊ ಹೊಸ ಕಾರ್ ತಗೊಂಡ್ರೆ ಕಮ್ಸೆ ಕಮ್ ಒಂದು 4-5 ವರ್ಷ ನೆಮ್ಮದಿಯಾಗಿ ಓಡಿಸ್ಬೋದು.
ಅಲ್ಲ, ಪರ್ಸನಲ್ ಯೂಸ್ಗೆ ಅಂದ್ರೆ ಸೆಕೆಂಡ್ ಹ್ಯಾಂಡ್ ಗಾಡಿನೇ ತಗೋಬೇಕು. ಯಾಕಂದ್ರೆ ಇವಾಗ ಮೊನ್ನೆ ನೆಕ್ಸ್ಟ್ ತಿಂಗಳಿಂದ ಏನೋ ಮಾರುತಿಯವರು 4% ಜಾಸ್ತಿ ಮಾಡಿದಾರಂತೆ, ಟಾಟಾದವರು 3% ಜಾಸ್ತಿ ಮಾಡಿದಾರಂತೆ. ಆ ತರ ಅವ್ರು ಜಾಸ್ತಿ ಮಾಡಿದ್ರೆ ಹೊಸ ಗಾಡಿ ತಗೊಳ್ಳೋದು ತುಂಬಾ ಕಷ್ಟ ಆಗುತ್ತೆ.
ನಾನು ನನ್ನ ಬಜೆಟ್ ಪ್ರಕಾರ ಯೂಸ್ಡ್ ಕಾರ್ ಪ್ರಿಫರ್ ಮಾಡ್ತೇನೆ.
ಅದೇ ಮೇಂಟೆನೆನ್ಸ್ ಪ್ರಾಬ್ಲಮ್ ಬರಲ್ಲ, ಪದೇ ಪದೇ ರಿಪೇರಿ ಬರಲ್ಲ, ಆಮೇಲೆ ಒಂದು ಜೋಶ್ ಇರುತ್ತೆ ಅದು.
ಸೆಕೆಂಡ್ ಹ್ಯಾಂಡ್ ಕಾರು ಈಗ ನೀವು ಹೊಸಬ್ರು, ನಿಮ್ಗೆ ಡ್ರೈವಿಂಗ್ ಇವಾಗ ಹೊಸ್ದಾಗಿ ಕಲ್ತಿರ್ತೀರ, ಏನೋ ಸೆಂಟ್ರಲ್ ಏನೋ ಒಂದು ಪ್ರಾಬ್ಲಮ್ ಆಯ್ತು, ಏನ್ ಮಾಡ್ಬೇಕು ಅಂತ ನಿಮ್ಗೆ ಗೊತ್ತಿರಲ್ಲ.
ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. ಸೊ ಇವತ್ತು ಯಾವ್ದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದೀವಿ ಅಂದ್ರೆ, ಹಲವಾರು ಜನಕ್ಕೆ ಒಂದು ಫೋರ್ ವೀಲರ್ ತಗೋಬೇಕಂತ ಆಸೆ ಇರುತ್ತೆ. ಬಟ್ ಅವರ ಅಭಿಪ್ರಾಯ ಹೆಂಗಿರುತ್ತೆ ಅಂದ್ರೆ, ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ತಗೊಳ್ಳೋಣ ಇಲ್ಲ ಒಂದು ಹೊಸ ಕಾರ್ ತಗೊಳ್ಳೋಣ ಅಂತ ಹಲವಾರು ಕನ್ಫ್ಯೂಷನ್ ಇರುತ್ತೆ. ಸೊ ಇವಾಗ ನಾವು ಪಬ್ಲಿಕ್ ಹತ್ರನೇ ಡೈರೆಕ್ಟಾಗಿ ಕೇಳ್ಬಿಡೋಣ, ಅವರಿಗೆ ಫಸ್ಟ್ ಟೈಮ್ ಬಯರ್ ಆಗಿದ್ರೆ ಅವರು ಹೊಸ ಗಾಡಿನ ಪ್ರಿಫರ್ ಮಾಡ್ತಾರಾ ಇಲ್ಲ ಸೆಕೆಂಡ್ ಹ್ಯಾಂಡ್ ಗಾಡಿನ ಪ್ರಿಫರ್ ಮಾಡ್ತಾರಾ? If in case ಯಾವ್ದು ಪ್ರಿಫರ್ ಮಾಡ್ತಾರೋ ಅದು ಏನಕ್ಕೆ ಪ್ರಿಫರ್ ಮಾಡ್ತಾರೆ ಅಂತ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಬನ್ನಿ, ಕ್ವಿಕ್ ಆಗಿ ಹೋಗಿ ಪಬ್ಲಿಕ್ನ ಮಾತಾಡ್ಸೋಣ.
ಅದು ಆಕ್ಚುಲಿ ನಮ್ಮ ನಮ್ಮ ಕೆಪಾಸಿಟಿ ಮೇಲೆ ಹೋಗುತ್ತೆ, ನಮ್ಮ ಬಜೆಟ್ ಮೇಲೆ. ನಾವು ಹೊಸದಾಗಿ ಫಸ್ಟ್ ಟೈಮ್ ಕಾರ್ ತಗೊಳ್ಬೇಕಾದ್ರೆ ಆದಷ್ಟು ನಮ್ಮ ಬಜೆಟ್ಗೆ ತಕ್ಕನಂಗಿರುವಂತ ಹೊಸ ಕಾರೇ ತಗೊಂತೀವಿ.
ಬಜೆಟ್ ಹೆಂಗಿದೆ ಆ ಥರ ಬಜೆಟ್ ಪ್ರಕಾರ ನಾವು ಸೆಕೆಂಡ್ಸ್ ಹೋಗೋಣ ಅಂತ ಅಷ್ಟೇ.
ಸೆಕೆಂಡ್ ಹ್ಯಾಂಡ್ ತಗೊಳ್ತೀವಿ ಅಂದ್ರೆ ನೀವು ತಗೋಬೋದು, ಬಟ್ ಬೆಟರ್ ನ್ಯೂ ಕಾರ್ ತಗೊಂಡ್ರೆ ಅಂತ.
ಫಸ್ಟ್ ಅನುಭವ ನೋಡ್ಕೋಬೇಕು, ಫಸ್ಟ್ ತಿಳ್ಕೋಬೇಕು, ಆಮೇಲೆ ಹೊಸ ಗಾಡಿಗೆ ಪ್ರಯತ್ನ ಮಾಡ್ಬೇಕು.
ಹೊಸದೇ ತಗೋಬೇಕು ಸರ್. ಯಾಕಂದ್ರೆ ಒಂದ್ 3 ಇಯರ್ಸ್ ಏನು ದೊಡ್ಡದು ಪ್ರಾಬ್ಲಮ್ ಏನು ಬರಲ್ಲ. ಮತ್ತೆ CNG ತಗೊಂಡ್ರೆ ಸ್ವಲ್ಪ ಬೆಸ್ಟ್ ಈಗ ಇರೋ ಈ ಪೆಟ್ರೋಲು ರೇಟಲ್ಲಿ.
ಅಲ್ಲ, ಪರ್ಸನಲ್ ಯೂಸ್ಗೆ ಅಂದ್ರೆ ಸೆಕೆಂಡ್ ಹ್ಯಾಂಡ್ ಗಾಡಿನೇ ತಗೋಬೇಕು. ಯಾಕಂದ್ರೆ ಇವಾಗ ಮೊನ್ನೆ ನೆಕ್ಸ್ಟ್ ತಿಂಗಳಿಂದ ಏನೋ ಮಾರುತಿಯವರು 4% ಜಾಸ್ತಿ ಮಾಡಿದಾರಂತೆ, ಟಾಟಾದವರು 3% ಜಾಸ್ತಿ ಮಾಡಿದಾರಂತೆ. ಆ ತರ ಅವ್ರು ಜಾಸ್ತಿ ಮಾಡಿದ್ರೆ ಹೊಸ ಗಾಡಿ ತಗೊಳ್ಳೋದು ತುಂಬಾ ಕಷ್ಟ ಆಗುತ್ತೆ.
ಆವಾಗ ಅವ್ರಿಗೆ ಬೇಕು ಅಂದ್ರೆ ಸ್ವಲ್ಪ ರೇಟು ಪ್ರೈಸ್ ನೋಡ್ಕೊಂಡು ತಗೋಬೇಕು. ಮತ್ತೆ ಅದನ್ನು ಸೇಲ್ ಮಾಡ್ಬಿಟ್ಟು ಮತ್ತೆ ಹೊಸದ್ ತಗೋಬೇಕು.
ಇವಾಗ ಫಸ್ಟ್ ನೋಡಿ, ಹೊಸ ಗಾಡಿ ತಂದ ತಕ್ಷಣ ಅದರ ಅನುಭವ ಏನಂತ ಗೊತ್ತಿರೋದಿಲ್ಲ ಸರ್. ಡೆಂಟ್ ಆಗೋದು, ಕ್ರಾಸಸ್ ಆಗೋದು ಅದೆಲ್ಲ ಸುಮಾರು ಕಡೆ ಇರ್ತವೆ. ಬಟ್ ಏನಪ್ಪಾ ಅಂತಂದ್ರೆ ಒಂದು 2-3 ತಿಂಗಳು ಹಳೆ ಗಾಡಿಯಲ್ಲೇ ಸ್ವಲ್ಪ ಎಂಕರೇಜ್ಮೆಂಟ್ ಮಾಡ್ಕೊಂಡು ಡ್ರೈವಿಂಗ್ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಆಮೇಲೆ ಹೊಸ ಗಾಡಿ ತರ್ಬೇಕಂತ ಒಂದು ಅನಿಸಿಕೆ.
ಹ್ಯಾಂಡ್ ಕಾರು ಈಗ ನೀವು ಹೊಸಬ್ರು, ನಿಮ್ಗೆ ಡ್ರೈವಿಂಗ್ ಇವಾಗ ಹೊಸ್ದಾಗಿ ಕಲ್ತಿರ್ತೀರ, ಏನೋ ಸೆಂಟ್ರಲ್ ಏನೋ ಒಂದು ಪ್ರಾಬ್ಲಮ್ ಆಯ್ತು, ಏನ್ ಮಾಡ್ಬೇಕು ಅಂತ ನಿಮ್ಗೆ ಗೊತ್ತಿರಲ್ಲ. ಅಟ್ಲೀಸ್ಟ್ ಇದೊಂದು 5 ಇಯರ್ಸ್ ಆದ್ರೆ ಯಾವುದೇ ಕಂಪ್ಲೇಂಟ್ ಇರಲ್ಲ, ನೀವು ಆರಾಮಾಗಿ ಗಾಡಿ ಓಡಿಸ್ಕೊಂಡು ಹೋಗ್ಬೋದು.
ಆಲ್ರೆಡಿ ಸುಮಾರು ವರ್ಷ ಕಾರ್ ಓಡಿಸಿ ಅನುಭವ ಇರೋರ್ನ ಕರ್ಕೊಂಡೋಗಿ ಸೆಕೆಂಡ್ ಹ್ಯಾಂಡ್ ಕಾರ್ ತಗೊಂಡ್ರೆ ಓಕೆ. ನಾವಾಗ ನಾವೇ ಹೋಗ್ಬಿಟ್ಟು ಒಂದು ಚೆನ್ನಾಗಿ ಹೊಳಿತಾರ, ಒಳ್ಳೆ ಪಾಲಿಶ್ ಹಾಕಿರೋ ಒಳ್ಳೆ ಕಾರು ಅಟ್ರಾಕ್ಟಿವ್ ಆಗಿದೆ ಅಂತ ಹೇಳಿ ತಗೊಂಡ್ಬಿಟ್ಟು ನಾಳೆ ಏನನ್ನ ಒಳಗಡೆ ಏನನ್ನ ಮೆಕ್ಯಾನಿಕ್ ಪ್ರಾಬ್ಲಮ್ ಬಂತು ಅಂದ್ರೆ ತುಂಬಾ ನಾವು ಸಫರ್ ಮಾಡ್ಬೇಕಾಗತ್ತೆ. ಸೊ ಅದರಿಂದ ಹೊಸ ಕಾರೇ ತಗೊಂಡು ಆದಷ್ಟು ಕೇರ್ಫುಲ್ ಆಗಿ ಓಡಿಸೋದು ಬಹಳ ಒಳ್ಳೇದು. ಎಲ್ ಬೋರ್ಡ್ ಹಾಕೊಂಡು ಟಿಲ್ ನಾವು ಸ್ವಲ್ಪ ನಮಗೆ ಫೆಮಿಲಿಯರ್ ಆಗೋ ತನಕ ರೋಡ್ ಕಂಡೀಷನ್ನು, ಬೆಂಗಳೂರು ರೋಡ್ ಕಂಡೀಷನ್ ಆಗಿರ್ಬೋದು, ಅದೆಲ್ಲ ಒಗ್ಗೋ ತರ ನಮಗೆ ಅಡಾಪ್ಟ್ ಆಗೋ ತನಕ ಎಲ್ ಬೋರ್ಡ್ ಹಾಕೊಂಡು ಹುಷಾರಾಗಿ ಓಡಿಸಿ ಆಮೇಲೆ ಮುಂದಿನ ನಿರ್ಧಾರ ತಗೋಬೇಕು ಅಂತ ನನ್ನ ಒಂದು ಅಭಿಪ್ರಾಯ.
ಇಲ್ಲ, ಆ ಥರ ಅಂತ ಇಂಜಿನ್ ವಾರಂಟಿ ನೋಡ್ಕೊಂಡು ತಗೊಳೋದು ಅಷ್ಟೇ, ನೋಡ್ಕೊಂಡು ತಗೊಬೇಕು, ಗೊತ್ತಿರೋರ ಹತ್ರ ತಗೊಳೋಣ ಅಂತ. ಹೊಸ ಕಾರ್ಗೆ ಇನ್ನ ಇವಾಗ ಪ್ಲಾನ್ ಇಲ್ಲ, ಬಟ್ ಸೆಕೆಂಡ್ಸ್ ನೋಡೋಣ ಅಂತ ಅಷ್ಟೇ ಸರ್.
ಟೆನ್ಷನ್ ಆಗುತ್ತೆ, ಭಯ ಆಗುತ್ತೆ, ಗ್ಯಾರಂಟಿ ಇರಲ್ಲ. ಅದಕ್ಕೋಸ್ಕರ ಪ್ರಾಬ್ಲಮ್. ಈಗ ಫ್ಯಾಮಿಲಿ ಹೋಗ್ತಾ ಇರ್ತಾರೆ, ನೈಟಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಯಿತು, ಹೊಸ ಕಾರ್ ಆದ್ರೆ ಗ್ಯಾರಂಟಿ ಇರ್ತದೆ, ಅದರಿಂದ ಹೊಸ ಕಾರ್ ಬೆಟ್ರು.
ಕೆಲವ್ರಿಗೆ ಒಂದು ಹೈ ಫೈ ಆಗಿ ಮಾಡೋಕ್ಕಾಗಲ್ಲಲ್ಲ ಒಂದೇ ಸತಿ. ಫಸ್ಟ್ ಸೆಕೆಂಡ್ ಹ್ಯಾಂಡ್ ತಗೊಂಡು ಚೆನ್ನಾಗಿ ಕಲ್ತ ಮೇಲೆ ಆಮೇಲೆ ಅದನ್ನು ಸೇಲ್ ಮಾಡಿಬಿಟ್ಟು ಹೊಸ ಇದು ಕೂಡ ತಗೋಬೋದು.